ನನಗೆ ಹೊರಗಡೆ ಆಗಿರೋದಕ್ಕೆ ಸ್ವೀಟ್ ತಿನ್ನಬೇಕು ಅಂತ ಅನಿಸ್ತೈತೆ. ನಮ್ಮಮ್ಮನ ಕೇಳಿದೆ ಏನಾದರೂ ಮಾಡಿಕೊಡು ಅಂತ. ಅದಕ್ಕೆ ಇಷ್ಟೇ ಇಷ್ಟು ಇಂಗ್ರೀಡಿಯೆಂಟ್ಸಲ್ಲಿ ಐದು ನಿಮಿಷಕ್ಕೆ ಮಾಡ್ಕೊಡ್ತೀನಿ ಅಂದರು. ಏನಮ್ಮ ಮಾಡ್ತಾಯಿದ್ಯಾ?
ನೀನು ತನಮ್ಮ ಅವಾಗವಾಗ ಏನಾರ ಬೈಸ್ಕೊಂಬಿಡ್ತೀಯ. ಬೇಕ್ರಿ ಅಂತೂ ಹತ್ರಕ್ಕಿಲ್ಲ, ಸ್ವೀಟ್ ಶಾಪ್ಗಂತೂ ನಾನು ಹೋಗೋದಿಲ್ಲ. ಅದಕ್ಕೆಲ್ಲ ಫಟಾಫಟ್ ಅಂತ ಇದು ಹೆಸರುಬೇಳೆ ಉಂಡೆ ಅಂತ. ಬರೀ ಹೆಸರುಬೇಳೆ ಹಾಕೋದು ಬೇಡ ಅಂತ ಸ್ವಲ್ಪ ಡ್ರೈ ಫ್ರೂಟ್ಸು ಹಾಕಿದ್ದೀನಿ, ಸ್ವಲ್ಪ ನನ್ನ ಮಗಳಿಗೆ ಶಕ್ತಿ ಬರಲಿ ಅಂತ. ನೋಡಿ, ಒಂದು ಕಪ್ಗೆ ಕಾಲು ಕಪ್ ಸಕ್ಕರೆ ಅಷ್ಟೇ ಸಾಕು, ಯಾಕಂದರೆ ನಾನು ಮಿಲ್ಕ್ ಮೇಡ್ ಹಾಕ್ಕೊಳ್ತಾ ಇದ್ದೀನಿ, ಸಾಕು. ಈ ಇಷ್ಟೇ ನೋಡಿ ಐಟಮ್ಸು.
ಇದಿಷ್ಟು ಡ್ರೈ ಫ್ರೂಟ್ಸು.
ಐದೇ ನಿಮಿಷಕ್ಕಾಗೋಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಸ್ವೀಟನ್ನು ಸಡನ್ನಾಗಿ ಹೋಗಬೇಕು, ಅಂಗಡಿಲಿ ತರಬೇಕು ಅನ್ನೋದಕ್ಕಿಂತ ಮನೇಲೇ ಇರೋ ಐಟಮ್ನ ಮಾಡಿ. ಬೇಕಾದ್ರೆ ನೀವು ಡ್ರೈ ಫ್ರೂಟ್ನ ಫುಲ್ಲು ಸ್ಕಿಪ್ ಮಾಡಿದ್ರು ಪರವಾಗಿಲ್ಲ, ಇಷ್ಟಿದ್ರೂ ಸಾಕು. ಏಲಕ್ಕಿ ಇಷ್ಟಿದ್ರೂ ಕೂಡ ಮಾಡ್ಕೋಬೋದು. ಇದು ಸ್ವಲ್ಪ ಕ್ರಂಚಿಯಾಗಿರುತ್ತೆ, ಡ್ರೈ ಫ್ರೂಟ್ಸ್ ತುಂಬ ಚೆನ್ನಾಗಿರುತ್ತೆ, ಹಾಕಿದ್ರೆ ಟೇಸ್ಟ್ ಎಕ್ಸ್ಟ್ರಾ ಫ್ಲೇವರ್ ಕೊಡುತ್ತೆ, ಹಂಗಾಗಿ ಹಾಕ್ತಾಯಿದ್ದೀನಿ.
ಓಕೆ, ರೆಸಿಪಿ ಹೇಳ್ಕೊಡಿ.
ಬನ್ನಿ ಫಾಸ್ಟಾಗಿ ಮಾಡ್ಕೊಂಡು ತಿನ್ಬೋದು.
ತವಾ ತವಾ ಏನು ಮಾಡ್ತೀಯಾ, ಹೆಂಗಾಗ್ತೀಯಾ, ಏನು ಮಾಡ್ತೀಯಾ, ಟಕ ಟಕ ಹೇಳು.
ಇವಾಗ ಫಸ್ಟು ಈ ಡ್ರೈ ಫ್ರೂಟ್ಸ್ನ ಡ್ರೈ ರೋಸ್ಟು ಸ್ವಲ್ಪ ತುಪ್ಪ ಹಾಕಿ ರೋಸ್ಟ್ ಮಾಡಿ ಎತ್ತಿಟ್ಕೊಬೇಕು.
ಹ್ಞೂ ಹ್ಞೂ ಓಕೆ ಫ್ರೆಂಡ್ಸ್, ಮಾಡಿ ಫ್ರೆಂಡ್ಸ್. ಪ್ಯಾನ್ಗೆ ತುಪ್ಪ, ಆಮೇಲೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ
ಇದು ಒಂದೊಂದೇ ಹಾಕೋಬೇಕು, ಯಾಕಂದರೆ ಇದು ಹೀಟ್ನ ತಡೆಯಲ್ಲ, ಇದು ಸೀದೋಗ್ಬಿಡುತ್ತೆ. ಹಾಗಾಗಿ ಇದೇ ಫಸ್ಟ್ ಮಾಡಿಬಿಡ್ತೀನಿ, ಯಾಕಂದರೆ ಇವಾಗ ತವ ಕಾದಿದೆ ನೋಡು. ಆಮೇಲೆ ನಂತರ ನಿಂತರ ಊದ್ಕೊಂಬಿಡುತ್ತೆ ನೋಡು, ಹಿಂಗಿರುತ್ತೆ. ಸ್ವಲ್ಪ ರೋಸ್ಟ್ ಮಾಡಿದ ತಕ್ಷಣ ನೋಡಿ ಕಲರು ಚೇಂಜ್ ಆಯಿತು, ಸೈಜು ದಪ್ಪ ಆಯಿತು. ಇವಾಗ ಗೋಡಂಬಿ ಹಾಕೊಳ್ಳೋಣ.
ಎಲ್ಲ ಬಾದಾಮಿ ಗೋಡಂಬಿ ಒಟ್ಟಿಗೆ ಹಾಕೊಂಬಿಡು.
ಅದು ಒಂದೊಂದು ಇದು ತಿಕ್ಕು ಜಾಸ್ತಿ, ಅದೇ ತುಪ್ಪ ಎಕ್ಸ್ಟ್ರಾ ಏನಿಲ್ಲ, ಒಂದೇ ಸ್ಪೂನ್ ತುಪ್ಪ. ಇದೇನಕ್ಕೆ ಟೋ ರೋಸ್ಟ್ ಮಾಡ್ತಾ ಇದ್ದೀನಿ ಅಂದರೆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ತಿಂದರೆ, ಆಮೇಲೆ ಅಂಟು ಬರಲ್ಲ, ತರ್ತರಿಯಾಗಿರುತ್ತೆ.
ಓಕೆ, ಹ್ಞೂ
ಕೆಲವ್ರು ಹೇಳ್ತಾರೆ ಮಕ್ಕಳಿಗೆ ಶೀತ ಆಗುತ್ತೆ ತುಪ್ಪ ಕೊಡಬಾರ್ದು ಅಂತ. ಖಂಡಿತ ಕೊಡಬೇಕು. ಎಣ್ಣೆ ಯೂಸ್ ಮಾಡದೇ ಇರೋಂಗೆ ಫಸ್ಟು ತುಪ್ಪನೇ ಜಾಸ್ತಿ ನೀವು ಕೊಡಬೇಕು ಮಕ್ಕಳಿಗೆ. ನೋಡಿ, ಒಂದು ಕಪ್ಪು moong dal ಹೆಸರು ಹೆಸರುಬೇಳೆ
ಅದೇ ತುಪ್ಪದಲ್ಲೇ, ಏನು ಆ್ಯಡ್ ಮಾಡೋಂಗಿಲ್ಲ ಅದರಲ್ಲೇ.
ಅದೇ ತುಪ್ಪದಲ್ಲಿ ಬೇಕಾದ್ರೆ ಇವಾಗ ಸ್ವಲ್ಪ ಆ್ಯಡ್ ಮಾಡ್ಕೋಬೋದು ತುಪ್ಪನ. ಒಂದು ಸ್ಪೂನ್ ಹಾಕ್ಕೋತೀನಿ, ಆಗದಷ್ಟು ಒಂದು ಸ್ಪೂನು ಸೂಪರ್ ಆಗಿರುತ್ತೆ ಟೇಸ್ಟು.
ಆಹಾ ಹಾ, ಘಮ ಘಮ ಅಂತೈತೆ.
ಕೇಳಿ ಕೇಳಿ ಮಾಡಿಸ್ಕೋಬೇಕು ನಮ್ಮ ಮನೇಲಿ, ಇಲ್ಲಾಂದ್ರೆ ಏನೂ ಮಾಡ್ಕೊಡಲ್ಲ. ಇವಾಗ ನಿನಗೆ ಕೇಳೋದಲ್ದಿರ ರೆಸಿಪಿ ವಿಡಿಯೋ ಬೇರೆ ಗ್ಯಾಪಲ್ಲಿ ಜಿಂಚಾಕ್ ಅಂತ.
ಹ್ಞೂ ಹ್ಞೂ
ಹ್ಞೂ, ಈಸಿ.
ತುಂಬ ಈಸಿ. ಬೇಕ್ರಿಲಿ ಹೋಗಿ ತೊಗೊಂಡು ಬಂದರೆ ಒಂದು ಲಡ್ಡು ಹದಿನೈದು ರೂಪಾಯಿ.
ಹ್ಞೂ,
ಹ್ಞೂ ನಿನಗೆ ಒಂದು ಲಡ್ಡು ಒಂದು ಲಡ್ಡು ಫ್ರೀ, ಕಾಸು ಹದಿನೈದು ರೂಪಾಯಿ ಕೊಟ್ಬಿಡು ನೀನೆ.
ಎಷ್ಟು ತುರಿಬೇಕಿದನ್ನ?
ಏನು ಸ್ವಲ್ಪ ಗೋಲ್ಡನ್ ಕಲರ್ ಬರ್ತಾ ಇದೆ ನೋಡು ಆಲ್ರೆಡಿ. ಯಾಕಂದರೆ ಕ್ಲೀನಾಗಿ ಉರಿಬೇಕಿದು, ಇಲ್ಲಾಂದರೆ ಹಸ್ಕಸ್ಕು ಸ್ಮೆಲ್ ಬಂದ್ಬಿಡುತ್ತೆ, ಒಂಥರ ಹೆಸರುಬೇಳೆ ಸ್ಮೆಲ್ ಬಂದ್ಬಿಡುತ್ತೆ. ಕ್ಲೀನಾಗಿ ರೋಸ್ಟ್, ಲೈಟಾಗಿ ಸಿಮ್ಮಲ್ಲಿ ಇಟ್ಕೊಂಡು ರೋಸ್ಟ್ ಮಾಡಬೇಕು, ಇಲ್ಲಾಂದರೆ ತಳ ಸೀದೋದ್ರೆ ಸ್ವೀಟ್ ಹಾಳಾಗ್ಬಿಡತ್ತೆ. ನೋಡಿ ಕಲರ್ ಚೆನ್ನಾಗಿ ಬಂತು. ಇವಾಗ ಸ್ವಲ್ಪ ಹಾಗೆ ಬಿಟ್ಬಿಡ್ಬೇಕು. ಹಿಂಗೆ ನೋಡಿ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ, ಹಾಗೆ ಮಾಡ್ತಾಯಿದ್ದೀನಿ, ಯಾಕಂದರೆ ಅದರಲ್ಲೇ ಹೀಟ್ ಇರುತ್ತಲ್ಲ. ಹ್ಞೂ ಸ್ವಲ್ಪ ತಣ್ಣಗಾಗಲಿ, ಮಿಕ್ಸಿಗೆ ಹಾಕ್ಬೇಕಲ್ಲ.
ಓಕೆ, ಇದೊಂದು ಎರಡು ನಿಮಿಷ ತಣ್ಣಗಾಗಲಿ, ಆಮೇಲೆ ಮಿಕ್ಸಿಗೆ ಹಾಕಿ ರುಬ್ಬನ.
ಹೌದು, ಓಕೆ.
ಓಕೆ, ಹೇಳಮ್ಮ ಇವಾಗ ನೆಕ್ಸ್ಟು.
ಇದನ್ನೆಲ್ಲ ಒಟ್ಟಿಗೆ ಮಿಕ್ಸಿಲಿ ಹಾಕೋಬೇಕು.
ಹ್ಞೂ,
ಚಿರೋಟಿ ರವೆ ಬರುತ್ತಲ್ಲ, ಬಾಂಬೆ ರವೆ, ಆ ತರಿನಲ್ಲಿ ಮಾಡ್ಕೋಬೇಕು ಸಣ್ಣಗೆ.
ತರಿ ತರಿ ರುಬ್ಕೋಬೇಕಾ?
ತೀರಾ ತರಿ ಬೇಡ, ಉಂಡೆ ಕಟ್ಟಬೇಕು.
ಓಕೆ, ದ್ರಾಕ್ಷಿ
ಚಿರೋಟಿ ರವೆ ಅಂದರೆ ಸಣ್ಣ, ದ್ರಾಕ್ಷಿ ಬೇಡ.
ದ್ರಾಕ್ಷಿ ಹಾಕಂಗಿಲ್ಲ, ಮಿಕ್ಕಿದ್ದೆಲ್ಲ ಡ್ರೈ ಫ್ರೂಟ್ಸನ್ನು ಹಾಕಬೇಕು. ಸೊ ಜೊತೆಗೆ ಏಲಕ್ಕಿನೂ ಕೂಡ ಹಾಕೊಂಡ್ಬಿಡ್ಬೇಕಾ ಜೊತೆಗೆ?
ಹ್ಞೂ
ಎಷ್ಟು, ಎರಡು ಏಲಕ್ಕಿನಾ?
ಹ್ಞೂ ಈ ಏಲಕ್ಕಿನಲ್ಲಿ ನೋಡಿ ಈ ಥರ ಬಂದರೆ ಒಳ್ಳೆ ಕ್ವಾಲಿಟಿ ಅಂತ.
ಹ್ಞೂ
ಇದರಲ್ಲಿ ಬೆಳ್ಳಗೆ ಸತ್ತೋದಂಗಿರುತ್ತೆ, ಅದ್ರಲ್ಲಿ ಘಮನೂ ಬರಲ್ಲ, ಚೆನ್ನಾಗೂ ಇರಲ್ಲ. ಇದನ್ನ ನೋಡ್ಕೊ, ಈ ಥರ ಇದ್ದರೆ ಒಂದೇ ಸಾಕು ನೋಡಿ.
ಹ್ಞೂ ಹ್ಞೂ ಓಕೆ.
ಈ ಥರ ಇದ್ದರೆ ಇದು ತಣ್ಣಗಾಗಿದೆ ಇವಾಗ.
ಸಕ್ಕರೆನೂ ಅದಕ್ಕೆ ಹಾಕ್ಬಿಡೋದಾ?
ಎಸ್,
ಓಕೆ,
ಹುರಿದಿದ್ದ ಹೆಸರುಬೇಳೆ, ಗೋಡಂಬಿ, ಬಾದಾಮಿ ಇದನ್ನು ಮಾತ್ರ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ.
ದ್ರಾಕ್ಷಿ.
ಇದನ್ನು ಹಾಕಬಾರ್ದು, ಉಂಡೆ ಕಟ್ಟಬೇಕಾದ್ರೆ ಮಾಡ್ಕೊಂಡ್ರಾಯ್ತು. ಇವಾಗ ಎತ್ತಿಟ್ಕೊಂಡಿದ್ನಲ್ಲ ಸಕ್ಕರೆ ಸ್ವಲ್ಪನೇ, ಯಾಕಂದರೆ ಮಿಲ್ಕ್ ಮೇಡ್ ಹಾಕ್ಕೊಳ್ತಾರೆ ಅದರಿಂದ ಸ್ವಲ್ಪನೇ.
ಹ್ಞೂ, ಸ್ವಲ್ಪ ಸಕ್ಕರೆ. ಹಾಂ ಹಾಂ ಹಾಂ, ನೋಡೋಕ್ಕಂತೂ ಚೆನ್ನಾಗಿ ಕಾಣಿಸ್ತೈತೆ. ಐಸಾ ರುಬ್ಬು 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 ಐಸಾ. ಇವಾಗ ರುಬ್ತಾರೆ, ಉಂಡೆ ಆಗುತ್ತೆ. ಓಕೆ, ಇವಾಗ ಅದನ್ನು ತರಿ ತರಿಯಾಗಿ ರುಬ್ಕೋಬೇಕು. ಓಕೆ, ಆಲ್ the best, ರುಬ್ಕೊಳ್ಳಿ, ಬಾಯ್. ಅದೇ ಬೌಲ್ಗೆ ಹಾಕೊಳ್ಳಿ, ಯಾಕಂದರೆ ಅದ್ರಲ್ಲಿ ತುಪ್ಪ ಹೆಂಗೂ ಇತ್ತಲ್ಲ, ಇಲ್ಲೇ ಹಾಕಿ.
ನೋಡು, ಒಂದೇ ಸ್ಪೂನ್ ತುಪ್ಪ.
ಹಾಂ ಹಾಂ, moong dal ಚೆನ್ನಾಗಿರುತ್ತೆ, ಒಳ್ಳೆಯದು, ತಂಪು ದೇಹಕ್ಕೆ.
ಚಿರೋಟಿ ರವೆ ಹದ ನೋಡಿ,
ಹ್ಞೂ,
ತೀರಾ ದಪ್ಪನೂ ಇಲ್ಲ, ತೀರಾ ನೈಸು ಬೇಡ. ನೋಡಿ ಹಾಗೆ ಕೆಲವೊಂದು ಡ್ರೈ ಫ್ರೂಟ್ಸು ಹಾಗೆ ಸಿಗುತ್ತೆ. ಉಂಡೆ ಕಟ್ಟಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಇಟ್ಟಿದ್ನಲ್ಲ, ಹ್ಞೂ
ದ್ರಾಕ್ಷಿ. ಹ್ಞೂ, ಓಕೆ. ಸೊ ಇವಾಗ ಮಿಲ್ಕ್ ಮೇಡು ಹಾಕ್ದ ಒಂದು ಸ್ವಲ್ಪ.
ಹ್ಞೂ
ಹ್ಞೂ, ಎಮ್ಮಿ ಎಮ್ಮಿ.
ಕೈಯಲ್ಲೇ ಕಲಿಸ್ಬೋದು, ಏನು ಬಿಸಿ ಇರಲ್ಲ. ಹ್ಞೂ
ಅದಕ್ಕೆ ಇವಾಗ ಹಾಲು ಹಾಕದಾ?
ಏನು ಹಾಕಂಗಿಲ್ಲ, ಇದೇ ಉಂಡೆ ಆಗತ್ತೆ.
ಹಂಗೆ ಹಂಗೆ ಉಂಡೆ ಆಗುತ್ತಾ ಈಗ?
ಎಮ್ಮಿ ಎಮ್ಮಿ ಬೇಕು ಅಂದರೆ ನಿಮಗೆ ಉಂಡೆ ಕಟ್ಟೋಕ್ಕಾಗಲ್ಲ ಅಂದರೆ ಸ್ವಲ್ಪ ಮತ್ತೆ ಮಿಲ್ಕ್ ಮೇಡು ಹಾಕ್ಬೋದು. ನೋಡಿ ಗೊತ್ತಾಗುತ್ತೆ ಉಂಡೆ ಬರ್ತದೆ. ಇನ್ನೂ ಸ್ವಲ್ಪ ಬರಬೇಕು ಉಂಡೆ ಅಂದರೆ ಮಿಲ್ಕ್ ಮೇಡ್ ಮತ್ತೆ ಹಾಕ್ಕೊಳ್ಳಿ.
ಮಿಲ್ಕ್ ಮೇಡ್ ಇಲ್ಲ ಅಂದರೆ ಹಾಲು ಹಾಕ್ಕೊಳ್ಳಿ.
ಹಾಂ, ಚೆನ್ನಾಗಿ ಬಿಸಿಯಾಗಿ ಹಾಲು ಕಾಯಿಸ್ಬಿಟ್ಟು ಹಾಕಿದ್ರೆ ಚೆನ್ನಾಗಿ ಉಂಡೆ ಬರುತ್ತೆ.
ಮಿಲ್ಕ್ ಮೇಡ್ ಹಾಕಿದ್ರೆ ಇನ್ನೊಂದು ಸ್ವಲ್ಪ ರುಚಿ ಜಾಸ್ತಿ ಬರುತ್ತೆ.
ಹೌದು.
ಆಹಾ, ಓಹೋ, ಉಂಡೆ ರೆಡಿ. ರೌಂಡ್ ಚೆನ್ನಾಗಿ ಬಂದಿಲ್ಲ ಅಂತ ಹೇಳಿದ್ರು ಟೇಸ್ಟ್ ಚೆನ್ನಾಗಿ ಬಂದಿರುತ್ತೆ. ಹ್ಞೂ, ಏನಂತೀರಾ?
ಹಾಂ
ಓಕೆ, ತಿನ್ಬಿಟ್ಟು ಹೇಳ್ಬಿಡೋಣ ಈಗ. ಬೇಕಂತೆ ಬಂದಿದ್ದಾಳೆ. ಕುರಿ ತಿಂತಿ ಮನೆ
ಹ್ಞೂ ಅವಳು ತುಪ್ಪದಲ್ಲಿ, ಹಾಲು ತುಪ್ಪದಲ್ಲಿ ಎಲ್ಲ ತಿಂತಾಳೆ ಅವಳು.
ಕಳ್ಳಿ ಅವಳು.
ಅವಳೇ ಫಸ್ಟ್ ಟೇಸ್ಟ್ ಮಾಡ್ತಾ ಇರೋದು.
ಓ, ತಿಂತಾಳೆ ಅವಳು. ಹ್ಞೂ
ಸಕ್ಕರೆ ಲೈಟಾಗಿ ಹಾಕಿದ್ದೀನಿ.
ಹ್ಞೂ ಆಹಾ, ಯಮ್ಮಿ ಆಗದೆ, ಸಖತ್ತಾಗದೆ. ನೀವು ಮಾಡ್ಕೊಂಡು ತಿನ್ನಿ.
ಇನ್ನು ಸರಿ.